ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಒಬ್ಬ ಯಶಸ್ವಿ ಕೃಷಿಕರನ್ನು. ವಿಶ್ವ ಪರಿಸರ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಸಾಮಾನ್ಯ ರೈತರಾದಂತಹ ಶ್ರೀ ಶಿವಾನಂದ ನಿಡೋಣಿಯವರನ್ನು, ಅವರ ಅನುಭವವನ್ನು ಅವರ ಮಾತುಗಳಲ್ಲಿಯೇ ಕೇಳೋಣ ಬನ್ನಿ. ಬರಿಯ ಯಶಸ್ವಿ ಕೃಷಿಕರಷ್ಟೇ ಅಲ್ಲದೆ ಇವರು ಅಂಕಣಕಾರರು ಕೂಡ ಆಗಿದ್ದಾರೆ, ಪುಸ್ತಕ ಪ್ರೇಮಿಯೂ ಹೌದು, ಹಾಗೆಯೇ ಒಬ್ಬ ಯಶಸ್ವಿ ಯೂಟ್ಯೂಬರ್ ಸಹ ಆಗಿದ್ದಾರೆ. ಸಂಗೀತದ ಬಗ್ಗೆ ಒಲವನ್ನು ಕೂಡ ಇವರು ಹೊಂದಿದ್ದಾರೆ. ಸಾಮಾಜಿಕ ಕಳಕಳಿ ಇದೆ, ಪರಿಸರ ಪ್ರೇಮಿಯೂ ಕೂಡ ಆಗಿದ್ದಾರೆ. ಇಂತಹವರ ಒಂದು ನೇರ ಮಾತುಕತೆಯನ್ನು, ಅವರ ಅನುಭವಗಳನ್ನು ಅವರ ಬಾಯಿಂದ ಕೇಳೋಣ.
ಹಾಂ, ನಮಸ್ಕಾರ. ಯೂಟ್ಯೂಬ್ಗೆ ಬಂದಿದ್ದು ಒಂದು ವಿಶೇಷ ಸಮಯದಲ್ಲಿ. ನಾನು ಯೂಟ್ಯೂಬ್ಗೆ ಬಂದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಮೇ ಹದಿನಾರು ತಾರೀಕು ನಾನು ಜಾಯ್ನ್ ಆದೆ.
ಸರ್ ನಮಸ್ಕಾರ ಸರ್, ನಿಮ್ಮ ಊರಿನ ಪರಿಚಯ ಮತ್ತೆ ನಿಮ್ಮ ಪರಿಚಯ, ಆಮೇಲೆ ಪುಸ್ತಕದ ಪರಿಚಯ ಎಲ್ಲವನ್ನು ಸರ್ ಮಾಡಿಕೊಡಿ ಸರ್.
ನಮಸ್ಕಾರ ನಮಸ್ಕಾರ. ನಮ್ಮೂರು, ನನ್ನ ಪರಿಚಯ, ನನ್ನ ಹೆಸರು ಶಿವಾನಂದ್ ಮಗ್ದುಮ್ ಅಂತೇಳಿ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದ ವಾಸಿ ಇದ್ದೀನಿ. ಒಬ್ಬ ಸಾಮಾನ್ಯ ಕೃಷಿಕನಾಗಿ ಜೊತೆ ಜೊತೆಗೆ ಒಂದಿಷ್ಟು ಸಾಹಿತ್ಯ ಸಂಗ್ರಹಗಳನ್ನು, ಎಲ್ಲ ಧರ್ಮದ, ಇದು ಒಂದೇ ಅನ್ನಲ್ಲ, ನಮ್ಮದು ಮೂಲ ಜೈನ ಧರ್ಮದ ತತ್ವ ಸಿದ್ಧಾಂತದ ಜೊತೆಗೆ ಸರ್ವ ಧರ್ಮದ ಒಂದಿಷ್ಟು ಸಾಹಿತ್ಯಗಳನ್ನು ಓದುವ ಅಭಿರುಚಿ ನನಗೆ. ಇದು ನೋಡ್ತಾ ಇದ್ದೀರಿ ನಮ್ಮ ತಂದೆಯವರು ಪ್ರಭು ಮಗ್ದುಮ್ ಅಂತೇಳಿ. ತಮ್ಮ ಭಾರತೀಯ ಸೇನೆಯಲ್ಲಿ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಆದ ನಂತರ ಕೃಷಿ ಭೂಮಿಯನ್ನು, ಜಮೀನನ್ನು ತೆಗೆದುಕೊಂಡು ನಾವು ಇಲ್ಲೇ ಉಳ್ಕೊಂಡ್ಬಿಟ್ವಿ. ಅಂದರೆ ಇದು ನಮ್ಮ ತಾಯಿಯ ತವರೂರು ಇದು. ಹೀಗಾಗಿ ನಾವು ಇಲ್ಲೇ ಉಳ್ಕೊಂಡು ಕೃಷಿಯನ್ನು ಮಾಡುತ್ತಾ ನಾವು ಸಾಗಿದ್ವಿ. ತಂದೆ ಗಳಿಸಿದಂಥ ಆಸ್ತಿಯಲ್ಲಿ ನಾವು ಇನ್ನೂ ಸಾಗ್ತಾ ಇದ್ವಿ. ಜೊತೆಗೆ ಕೃಷಿನ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ನಾಲ್ಕರಲ್ಲಿ I T I ಮುಗಿಸಿ ಬೆಂಗಳೂರಲ್ಲಿ ಹೋದೆ. ಯಾಕೋ ಬೆಂಗಳೂರು ನನಗೆ ಸರಿ ಅನಿಸಲಿಲ್ಲ. I T I ಮುಗಿದ ಮೇಲೆ ಯಾವುದೋ ಜಾಬು ನನಗೆ ಅಥವಾ ಅದು ಫ್ಯಾಕ್ಟ್ರಿಯಲ್ಲಿ ಸರಿ ಅನಿಸಲಿಲ್ಲ. ವಯಸ್ಸಿನ ಮಿತಿನೂ ಸ್ವಲ್ಪ ಯಾಕೋ ಇದಾಗಿ ಅವತ್ತು ಕೂತು ವಿಚಾರ ಮಾಡಿದಾಗ ಯಾಕೆ ನಂದು ಆಸ್ತಿ ಇದೆ, ನಾನು ಜಮೀನು ಕೃಷಿ ಮಾಡ್ಬೋದು ಅಂತೇಳಿ ಬೇಡ ಅಂತೇಳಿ ಅವತ್ತು ಮುಖ ಮಾಡಿ ಈ ಕಡೆ ಬಂದು ಕೃಷಿಯಲ್ಲಿ ಬಂದಿದ್ದೀನಿ. ನಾನು ಮಾಡಿದಂಥ ಕೃಷಿ ಉಪಕರಣಗಳು ನಾನೇ ಸ್ವಂತ ಮಾಡ್ಕೊಂಡಿದ್ದೆ. ಇದೇನು ಕೆಲಸ ಮಾಡುತ್ತಂದರೆ ಒಂದು ಮೂರು ಜನ ಮಾಡುವಂಥ ಕಷಾಯವನ್ನು ಸಂಗ್ರಹ ಮಾಡುವಂಥದ್ದು. ಹೀಗಾಗಿ ನಾವು ಇಗಳಿ ಮತ್ತು ಕೇನು ಅಂತ ಕರಿತೀವಿ. ಅದು ಯಾವತ್ತೂ ಸಾಯಲ್ಲ.
ಹ್ಮ್ ಸರ್.
ಅದು ಮೊಳಕೆ ಒಡೆದು ಬೇರು ಮೇಲ್ಗಡೆ ಬಿದ್ರೂ ಆ ವಾತಾವರಣ ತಂಪನ್ನು ಹಿಡ್ಕೊಂಡು ಹಾಗೆ ಇರುತ್ತೆ.
ಹ್ಮ್.
ಒಂದು ಸ್ವಲ್ಪ ಮಣ್ಣು ಹಾಕಿದ್ರು ಕೂಡ ಅದು ಹಾಗೆ ಚಿಗುರು ನಿಂತ್ಕೊಂಡು ಬಿಡುತ್ತೆ. ಅದನ್ನ ಹಾ ಹಾ ಅದನ್ನ ಏನ್ ಮಾಡ್ತೀವಿ ನಾವು, ಈ ತರ ಇದು ಮಾಡಿ ಬಿಟ್ರೆ, ಹಿಂಗೆ ಮಾಡಿಬಿಟ್ರೆ ಅದು ಹಾರಿ ಹೋಗಿಬಿಡತ್ತೆ.
ತುಂಗೆ ಅಂತೀವಿ ಸರ್ ನಾವು ಅದನ್ನ, ತುಂಗೆ ಅಂತೀವಿ. ಹ್ಮ್.
ಅಂದ್ರೆ ಅದಕ್ಕೆ ಇದು ಮಾಡಿದ್ವಿ, ಇದು ಎಳೆದ್ಮೇಲೆ ಅದು ಗಿಡವನ್ನ ಈ ತರ ತಗೊಂಡ್ಬಿಡತ್ತೆ.
ಹ್ಮ್.
ಅದನ್ನ ಯಾರು ಹಿಂಗ್ ಮಾಡಿ ಇಷ್ಟು ಮಾಡಿಟ್ಟು ಹೋಗ್ಬಿಟ್ರೆ, ಈಗ ಮಾಡಿಬಿಟ್ರೆ ಹಾ ಬೇರೆ ಸೂಕ್ಷ್ಮ ಇರುತ್ತೆ, ಅಷ್ಟೇನು ಗಟ್ಟಿರಲ್ಲ.
ಹ್ಮ್. ಬೇರೆ ಸಮೇತ ಬಂದ್ಬಿಡುತ್ತೆ. ಹ್ಮ್. ಹ್ಮ್.
ಅದು ಹಿಂಗೆ ಎಳೆದು ಬಿಡ್ತೀವಿ. ಈ ಉಪಕರಣ ನಾನೇ ಆ ಕಳೆ ಸಂಗ್ರಹಣೆ ಮಾಡ್ಲಿಕ್ಕೆ ಬರುತ್ತೆ, ಕಳೆನ ತೆಗೆದು ಹೊರಗಡೆ ಹೋಗುತ್ತೆ.
ಇದು ಕಳೆ ತೆಗೆಯುವಂತ ಉಪಕರಣ. ಹ್ಮ್.
ಸಣ್ಣ ಹಾ ಎರಡು ಕೆಲಸ ಮಾಡುತ್ತೆ.
ಎರಡು ಕೆಲಸ ಮಾಡುತ್ತೆ ಇದು.
ಇಷ್ಟು ಮಾಡಿ ಜಾಡಿಸ್ಬಿಟ್ರೆ ಮುಗಿದೋಯ್ತು. ಇದು ಇನ್ನೊಂದು ಜಾಸ್ತಿ ಸೊಂಟ ನೋವಾಗುತ್ತೆ ಅಂತೇಳಿ ಕಳೆ ಕೀಳಕ್ಕೆ ಈ ಸಾಧನ ಮಾರುಕಟ್ಟೆಯಲ್ಲಿ ಸಿಗುತ್ತೆ.
ಹ್ಮ್. ಹ್ಮ್.
ಒಂದು ಕಳೆಯನ್ನ ಕೀಳಕ್ಕೆ ಬರುತ್ತೆ ಈ ತರ ಹಿಂಗೆ ಮಾಡಿ. ಇದು ಕಳೆನ ಸಂಗ್ರಹ ಮಾಡ್ಲಿಕ್ಕೆ ಬರುತ್ತೆ. ಈ ತರ ಉಪಕರಣ ಮಾರುಕಟ್ಟೆ ಸಿಗುತ್ತೆ, ನಾವು ಇದನ್ನು ತಂದು ಮಾಡ್ಕೋಬೇಕು. ಇದು ನಾನೇ ಮಾಡ್ಕೋಂತ ಒಂದು ಇದು ಸೈಕಲ್ ಕುಂಟೆ ರೆಂಟೆ ಅಂತ ಕರಿತೀವಿ. ಅಂದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಮ್ಗೆ ಸಿಗತ್ತೆ. ಇದನ್ನು ನಾವು ಮಾಡ್ಕೊಂಡ್ರೆ ಇದು ಹದಿನೆಂಟು ಇಂಚ್ ಇದೆ. ನಾವು ತೊಗರಿ ಬಿತ್ತನೆ ಆದ್ಮೇಲೆ ಮೂವತ್ತಾರು ಇಂಚ್ ಇರುತ್ತೆ, ಒಂದು ಸಾಲಿನ ಒಂದು ಇಂಚು. ಇದನ್ನ ಒಂದ್ಸಲ ಹಿಂಗೆ ನಾವು ಸೈಕಲ್ ರೆಂಟಿಗೆ ಹಾಕೊಂಡು ಒಂದ್ಸಲ ಹಿಂಗೆ ಹೋಗೋದು, ರಿಟರ್ನ್ ಮತ್ತೆ ಅದೇ ಸಾಲಿನಲ್ಲಿ ಬಂದ್ರೆ ಹದಿನೆಂಟು ಹದಿನೆಂಟು ಮೂವತ್ತಾರು ಇಂಚು ನಮ್ಮ ಸಾಲನ್ನ ಕಳೆಯನ್ನು ತೆಗಿಲಿಕ್ಕೆ ಬರುತ್ತೆ. ಸುಮಾರು ಎರಡು ಮೂರು ದಿನದಲ್ಲಿ ಒಂದು ಐದು ಎಕರೆಯನ್ನ ನಾವು ಮಾಡ್ಬೋದು, ಮೂರು ದಿನದಲ್ಲಿ.
ಹ್ಮ್. ಅಂದ್ರೆ ಜನರ ಕೆಲಸವನ್ನ ಕಮ್ಮಿ ಮಾಡುತ್ತೆ.
ಹಾ ಕಮ್ಮಿ ಮಾಡುತ್ತೆ. ಹೀಗಾಗಿ ಮತ್ತೆ ಎತ್ತುಗಳಿಲ್ಲದಾಗ ಏನೋ ಸಿಗದ ಸಮಯದಾಗ ನಾವು ಇದನ್ನ ಸೈಕಲ್ ರೆಂಟ್ ಅಂತ ಕರಿತೀವಿ. ಅದು ವಿಡಿಯೋ ಕೂಡ ನಮ್ಮಲ್ಲಿ ಇದೆ, ವಿಡಿಯೋದಲ್ಲಿ ನಮ್ಮ ಚಾನಲ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಕಳೆ ತೆಗಿತೀವಿ ಅನ್ನೋದು. ಇದನ್ನು ಕೂಡ ನಿಮಗೆ ಮುಂದೆ ನೆಕ್ಸ್ಟ್ ತೋರಿಸ್ತೀನಿ. ಹದಿನೆಂಟು ಇಂಚುದು ನಮ್ಮದು ಸಾಮಿಲ್ ಅಂತ ಕರಿತೀವಲ್ಲ, ಆ ಪಟ್ಟಿಗಳಿಂದ ನಾವು ಮಾಡ್ಕೊಂಡಂಥದ್ದು ಕೃಷಿ ಉಪಕರಣ ನಾವೇ ಮಾಡ್ಕೊಂಡಿವಿ.
ಹ್ಮ್.
ಹದಿನೆಂಟು ಇಂಚು ಮಾಡ್ಕೊಂಡು ನಾವು ಸೈಕಲ್ ರೆಂಟಿಗೆ ಹಾಕೊಂಡು ಈ ಥರ ನಾವು ಹೋದರೆ ಮತ್ತೊಂದು ರಿಟರ್ನ್ ಬಂದರೆ ಮೂವತ್ತಾರು ಇಂಚ್ ಆಗುತ್ತೆ.
ಹ್ಮ್.
ಒಂದು ಸಾಲು ಕಂಪ್ಲೀಟು ಕಳೆ ಸಣ್ಣ ಕಳೆ ತೆಗೆದಂಥದ್ದು ಕೆಲಸ ಮಾಡುತ್ತೆ.
ಮೂವತ್ತಾರು. ಹ್ಮ್.
ಆರು ಜನ ಮಾಡುವಂಥ ಕೆಲಸವನ್ನು ಒಬ್ಬರೇ ಮಾಡ್ಬೋದು.
ಹ್ಮ್. ಕಳೆ ತೆಗೆಯುವಂತ ಸಾಧನ.
ಹಾ ತೆಗೆಯುವಂಥ ಸಾಧನ ನಾವೇ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮಷ್ಟೇ ನಾವೇ ಅರಿತು ಭೂಮಿ ನಮ್ಗೆ ಕಲಿಸುತ್ತೆ. ಯಾರು ಕೃಷಿಯಲ್ಲಿ ವಿಶ್ವವಿದ್ಯಾಲಯ ಯಾವುದೂ ಇಲ್ಲ ಕೃಷಿಗೆ ಹಿಂಗೆ ಮಾಡ್ಬೇಕಂತೇಳಿ. ಬೇಸಿಕ್ ಹೇಳ್ಬೋದು ಕೃಷಿ ವಿಶ್ವವಿದ್ಯಾಲಯಗಳು, ದುಡಿಯೋದು ಯಾರು ಕಲಿಸಲ್ಲ, ಭೂಮಿ ತಾಯಿನೇ ಕಲಿಸ್ತೆ.
ಹ್ಮ್.
ನೋಡಪ್ಪ ಹಿಂಗ್ ಮಾಡು, ನಾವು ಅದರಲ್ಲಿ ಹೋಗ್ಬೇಕು. ನಾವು ಅಲ್ಲಿ ಹೋಗದೇ ಇದ್ರೆ ಮನೇಲಿ ಕೂತು ಆಗಲ್ಲ. ಅಲ್ಲಿ ಭೂಮಿಯಲ್ಲಿ ಹೋದಾಗ ನೋಡಪ್ಪ ಈ ತರ ಮಾಡು, ಕಸ ಎದ್ದಿದೆ, ಕಳೆ ಎದ್ದಿದೆ, ಏನ್ ಮಾಡ್ಬೇಕು ಅನ್ನೋದು ಅದು ಭೂಮಿ ತಾನೇ ಹೇಳುತ್ತೆ. ಅವಾಗ ಮರುದಿನ ಬಂದು ನಾವು ಮತ್ತೆ ನಾವು ಏನ್ ಮಾಡ್ಬೇಕಾಗಿತ್ತು ಅದಕ್ಕೆ ನಾವು ತೋಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತೀವಿ. ಕೆಲವೊಂದು ಸಮಯದಲ್ಲಿ ಕಳೆಗಳು ಭಾಳಷ್ಟು ಹೇಳ್ತವೆ. ಆ ವಾತಾವರಣ ನೋಡಿಕೊಂಡು ನಾವು ಮುಂಚಿತವಾಗಿ ನೋಡಬೇಕು. ಹೀಗಾಗಿ ಮಳೆ ಬರುವ ವಾತಾವರಣ ನೋಡಬೇಕು, ಕಳೆ ಎಷ್ಟು ಬರುತ್ತೆ, ಯಾವಾಗ ಸಿಂಪಡಣೆ ಮಾಡಬೇಕು, ಭಾಳಷ್ಟು ನಾವು ಲಕ್ಷ್ಯ ವಹಿಸಿ ಮಾಡಬೇಕಾಗತ್ತೆ. ರೈತ ಬಿತ್ತನೆ ಮಾಡೋ ಪೂರ್ವದಲ್ಲಿ ಕೂಡ ಚಿಂತನೆಯಲ್ಲಿ ಇರ್ತಾನೆ, ಯಾವಾಗ ಬಿತ್ತನೆ ಮಾಡಲಿ, ಏನು ಮಾಡಲಿ, ಬಿತ್ತನೆ ಆದಮೇಲೆ ಯಾವಾಗ ಅದಕ್ಕೆ ರೆಂಟೆ ಹೊಡಲಿ, ಔಷಧಿ ಯಾವಾಗ ಹೊಡಲಿ, ಕ್ರಿಮಿಕೀಟಗಳನ್ನ ಅವು ಬಾಧೆ ತಡಿಬೇಕಾದ್ರೆ ಔಷಧಿ ಯಾವಾಗ ಹೊಡಿಬೇಕು ಅನ್ನೋದ್ರಿಂದ ಭಾಳಷ್ಟು ತೊಂದರೆ ಇರ್ತಾನೆ. ಎಲ್ಲ ಬೆಳೆ ಬಂದ ಮೇಲೆ ದರ ಬರಬೇಕು, ಎಲ್ಲವನ್ನು ಮೀರಿ ಹೋಗೋದು ರೈತ ಅವಾಗ ಖುಷಿ ಪಡ್ತಾನೆ. ಉತ್ತಮ ಬೆಳೆಗೆ ಉತ್ತಮ ದರ ಬಂದಾಗ ಮಾತ್ರ ರೈತ ಯಾವತ್ತು ಖುಷಿ ಇರ್ತಾನೆ. ಒಣ ಬೇಷದಲ್ಲಿ ಒಂದು ವರ್ಷ ಮಳೆ ಹೋದರೆ ಎರಡು ವರ್ಷ ಕಾಯ್ಬೇಕಾಗತ್ತೆ. ಮುಂದಿನ ವರ್ಷ ಮಳೆ ಬಂದ ಮೇಲೆ ಮತ್ತೆ ಆ ವರ್ಷ ಪೂರ್ಣ ಆದ್ಮೇಲೆ ಮೂರನೇ ವರ್ಷಕ್ಕೆ ಅವನು ತನ್ನ ಜೀವನ ಸಾಗಿಸ್ಬೇಕಾಗತ್ತೆ ಅಂತ ಇದರಲ್ಲಿ ಎಲ್ಲವನ್ನ ಮಾಡ್ಕೋತ ಹೊಂಟಿದ್ದೀನಿ. ಯಾರಾದರೂ ಹೊಸದಾಗಿ ಕೃಷಿಯನ್ನು ಮಾಡ್ಬೇಕಂತ ಬಂದಿದ್ರೆ ಯಾವತ್ತೂ ಹೆದರಬೇಡಿ. ನಿಮ್ಮ ಟೈಮನ್ನು ಸೆಟ್ ಮಾಡ್ಕೊಳ್ಳಿ. ಯಾವ ಥರ ನಾವು ಕೃಷಿಯನ್ನು ತೊಡಗಬೇಕು ಅನ್ನೋದು ಭಾಳ ಮುಖ್ಯ. ನಿಮಗೆ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆಯಿಂದ ಮಾಡಿ, ಮತ್ತೆ ರೆಸ್ಟ್ ಮಾಡಿ, ಮತ್ತೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಮಾಡಿದರೆ ಕೃಷಿ ಭಾಳ ಸರಾಗವಾಗಿ ಆಗುತ್ತೆ. ಮಾಡ್ಕೋತ ಹೋಗಿ. ನಾನು ಕೂಡ ನಮ್ಮ ಚಾನಲ್ ಮೂಲಕ ನಿಮಗೂ ಕೂಡ ಕಮೆಂಟ್ ಮೂಲಕ ತಿಳಿಸ್ತೀನಿ. ನಾವೇನು ದೊಡ್ಡ ಕೃಷಿಕರಲ್ಲ, ಪ್ರಗತಿಪರ ರೈತರನ್ನ ಸಣ್ಣ ಹಿಡುವಳಿದಾರರಲ್ಲಿ ಸಣ್ಣ ಕೃಷಿಕನಾಗಿ ನೆಮ್ಮದಿಯನ್ನು ಕಾಣ್ತಾ ಇದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಎಷ್ಟು ಹೇಳಿದ್ರು ಕಮ್ಮಿನೇ ಕೃಷಿಯಲ್ಲಿ.
ಸರ್, ಮಳೆ ಇಲ್ಲ ಅಂತಂದ್ರೂ ನಾವು ಒಂದೇ ವರ್ಷಕ್ಕೆ ಒಂದೇ ಬಾರಿ ಮಳೆಗೂ ಬೆಳೆ ಬೆಳ್ಕೋಬಹುದು ಅಂತ ಹೇಳ್ತೀರಾ?
ಹಾಂ, ಒಂದೇ ಮಳೆಗೆ ಬೆಳೆಯುವಂಥ ಬೆಳೆ ಅಂದರೆ ಬಿಳಿ ಜೋಳ ಒಂದೇ.
ಹ್ಮ್
ಅದು ಹೇಗಂದರೆ ಒಂದು ಸಲ ಬಿತ್ತನೆ ಆದಮೇಲೆ ಮಳೆ ಆದರೆ ಸಾಕು, ಈ ವಾತಾವರಣದಲ್ಲಿರುವಂಥ ತಂಪನ್ನು ಹೀರಿಕೊಂಡು ಬರುವಂಥ ಬೆಳೆ ಯಾವುದಿದ್ರೆ ಬಿಳಿ ಜೋಳ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಉತ್ತರ ಕರ್ನಾಟಕದ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಸುತ್ತಮುತ್ತ ಮಾತ್ರ ಈ ಬಿಳಿ ಜೋಳನ ಜಾಸ್ತಿ ಬೆಳೀತಾರೆ.
ಹ್ಮ್
ಜೋಳ ಅಂದರೆ ಬೆಂಗಳೂರಿನಲ್ಲಿ ಮುಸ್ಕಿನ ಜೋಳ, ಗೋವಿನ ಜೋಳ ಅಂತೀವಿ.
ಹ್ಮ್ ಹ್ಮ್ ಅದಲ್ಲ.
ಆದರೆ ಬಿಳಿ ಜೋಳ ಹಾಗಲ್ಲ, ಬರೀ ವಾತಾವರಣ ಮೇಲೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ರೆಂಟಿ ಕುಂಟೆ ಮಾಡಿಬಿಟ್ರೆ ನೀರು ಹಾಯಿಸಿದಂತೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೆಲವನ್ನು ಹದ ಮಾಡ್ತಾ ಹೋದರೆ ಆ ಭೂಮಿ ಆಕಾಶದಲ್ಲಿರುವಂಥ ತಂಪು ಹವೆಯನ್ನು ಹೀರುವಂಥ ಶಕ್ತಿ ಬಿಳಿ ಜೋಳಕ್ಕಿದೆ.
ಹ್ಮ್ ಹ್ಮ್
ಒಂದು ಮಳೆಗೆ ಬರುವಂಥ ಬೆಳೆ ಯಾವುದಿದ್ರೆ ಬಿಳಿ ಜೋಳ ಮಾತ್ರ.
ಬೆಳೆದ. ಆಮೇಲೆ ನವಣೆ ಬೆಳೆದಿದ್ರಿ ಅಂದ್ರಿ ಸರ್ ನೀವು ಮೊನ್ನೆ, ಹದಿನಾರು ಕ್ವಿಂಟಲ್ ಬೆಳೆ ಬೆಳೆದಿದ್ದೆ ಅಂದ್ರಿ, ಅದು ಹೇಗೆ ಸರ್ ಸಿರಿಧಾನ್ಯ?
ಹಾಂ, ನವಣೆ ಅಂದರೆ ಹಾಂ ಸಿರಿಧಾನ್ಯ. ಅದು ಅಂತರ ಬೆಳೆಯಾಗಿ ನಾವು ಈಗ ಸೂಕ್ತ ಸಮಯ. ನೀವು ಕೂಡ ಕೇಳಿದ ಪ್ರಶ್ನೆ ಬಹಳ ಒಳ್ಳೆಯದು.
ಹ್ಮ್
ಯಾರಾದರೂ ಈಗ ತೊಗರಿ ಬಿತ್ತನೆ ಮಾಡ್ತಾ ಇದ್ದರೆ ಅದರಲ್ಲಿ ನೀವು ಅಂತರ ಬೆಳೆಯಾಗಿ ನವಣೆಯನ್ನು ಕೂಡ ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಹಾರಕ, ಊದಲು ಇವನ್ನೆಲ್ಲ ಹಾಕಿದ್ರೆ ಬಹಳ ಚೆನ್ನಾಗಿ ಫಸಲು ಬರುತ್ತೆ.
ಹ್ಮ್
ಇದೇ ರೋಹಿಣಿ ಮಳೆಯ ನಕ್ಷತ್ರ ಅಥವಾ ಸಾ ಜೂನ್ ಏಳು ಸಮಯದಲ್ಲಿ ಬಿತ್ತನೆ ಮಾಡಿದರೆ ಸೂಕ್ತ ಬೆಳೆಯನ್ನು ನಾವು ತೆಗೆದುಕೊಳ್ಬೋದು. ಈಗ ಸಿರಿಧಾನ್ಯ ಬೆಳೆಗೆ ಭಾಳ ಕಷ್ಟ ಇದೆ, ದರನೂ ಕ ಕಮ್ಮಿ, ಹೀಗಾಗಿ ಬೆಳೆಯೋದು ಕಷ್ಟ. ಹೀಗಾಗಿ ಇನ್ನಷ್ಟು ಬೆಳೆನ ಬೆಳೆದ್ರೆ ಅಥವಾ ಕೊಂಡ್ಕೋರು ಬಂದರೆ ರೈತ ಕೂಡ ಅದನ್ನು ಬೆಳಿತಾನೆ. ಹೀಗಾಗಿ ಭಾಳ ಕಮ್ಮಿ ಜನ ಇದನ್ನು ಬೆಳೆಯೋದು.
ಹ್ಮ್
ಹೀಗಾಗಿ ಭಾಳ ಕಷ್ಟ ಇದೆ, ಯಾಕಂದ್ರೆ ಮಾರುಕಟ್ಟೆ ಇಲ್ಲ.
ಹ್ಮ್
ಹೊತ್ತೊತ್ತು ಎಲ್ಲರಿಗೆ ನೋಡಪ್ಪ ಈ ಥರ ಇದೆ ಅಂತೇಳಿ ಸೂಪರ್ ಮಾರ್ಕೆಟ್ ಹೋಗ್ಬೇಕು, ಅಲ್ಲೇ ಅಡ್ಡಾಡಬೇಕು. ದರ ಇಲ್ಲ, ಎರಡು ಸಾವಿರ ರೂಪಾಯಿ ಕ್ವಿಂಟಲು, ಹದಿನೈದು ನೂರು ರೂಪಾಯಿ ಕ್ವಿಂಟಲ್ ಇದೆ. ಅದರದ್ದೆಲ್ಲನೂ ಫಸಲನ್ನು ರಾಶಿ ಮಾಡಬೇಕಾದ್ರೆ, ಒಕ್ಕಣೆ ಮಾಡಬೇಕಾದ್ರೆ ಅದರ ಖರ್ಚು ವೆಚ್ಚ ಭಾಳ ಇದೆ. ಹೀಗಾಗಿ ಯಾರು ಬೆಳೆದು ಕಮ್ಮಿ ಮಾಡ್ತಾ ಇದ್ದಾರೆ.
ಹ್ಮ್
ಏನೋ ಒಂದು ಸರ್ಕಾರ ಆಗಲಿ ಅಥವಾ ಎಲ್ಲರೂ ಒಂದಿಷ್ಟು ಮನಸ್ಸು ಮಾಡಿದರೆ ಸಿರಿಧಾನ್ಯನ ಹೆಚ್ಚು ಹೆಚ್ಚು ಬಳಸ್ತಾ ಇದ್ದರೆ ದರನೂ ಕೂಡ ಬರುತ್ತೆ. ಮುಂದಿನ ದಿನಮಾನಗಳಲ್ಲಿ ರೈತ ಕೂಡ ಸಿರಿಧಾನ್ಯ ಬೆಳಿಬೋದು ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಅದಕ್ಕೆ ಮಳೆ ಏನ್ ಜಾಸ್ತಿ ಜಾಸ್ತಿ ಬೇಡಲ್ಲ ಸರ್, ನೀರ್ ಜಾಸ್ತಿ ಬೇಡ ಸಿರಿಧಾನ್ಯಗಳಿಗೆ.
ಏನು ಬೇಕಾಗಿಲ್ಲ ಸಿರಿಧಾನ್ಯಗಳಿಗೆ, ಯಾವುದು ನೀರಿನ ಹೆಚ್ಚಿನ ಅದು ಕೇಳೋದಿಲ್ಲ.
ಹ್ಮ್
ಒಂದ್ಸಲ ಅದು ಬಿತ್ತನೆ ಮೊಳಕೆ ಹೊಡೆದು ಬಂತು, ಒಂದು ಹಂತ ಬಂದಾಗ ಒಂದ್ಸಲ ಮಳೆ ಆದರೆ ಮುಗಿದೋಯ್ತು, ಅದಕ್ಕೆ ಯಾವುದು ಎರಡೂವರೆ ತಿಂಗಳಲ್ಲಿ ಅದು ನಾವು ಸಿರಿಧಾನ್ಯವನ್ನು ಬೆಳೆದು ನಾವು ಅಂತರ ಬೆಳೆ ಒಳಗಿಂದ ನಾವು ತಕ್ಕೊಂಡು ವಾಣಿಜ್ಯ ಬೆಳೆ ಅಂತ ತೊಗರಿನ ಕೂಡ ನಾವು ರಾಶಿಯನ್ನು ಅಥವಾ ಫಸಲನ್ನು ಕೊಯ್ಲು ಮಾಡಲಿಕ್ಕೆ ಆಸೆ ಆಗುತ್ತೆ.
ಹ್ಮ್ ಸಾಕು. ಹ್ಮ್ ಹ್ಮ್ ಮಾರುಕಟ್ಟೆಗೆ ಹ್ಮ್ ಬಾಳ್ ಹ್ಮ್ ಹ್ಮ್
ಅದರಲ್ಲಿ ಎರಡೂವರೆ ತಿಂಗಳೊಳಗೆ ಇದು ನವಣೆ ಬಂದ್ಬಿಡುತ್ತೆ. ಯಾರು ಬಿತ್ತನೆ ಮಾಡೋದಿದ್ರೆ ನಮ್ಮಲ್ಲಿ ಬೀಜ ಇದೆ, ನೀವು ಕೂಡ ಸಂಪರ್ಕ ಮಾಡಿ ಒಯ್ಬೋದು, ಅಥವಾ ನಿಮ್ಮ ಮಾರುಕಟ್ಟೆಯಲ್ಲಿ ಎಲ್ಲ ಸಿಗತ್ತೆ.
ಹ್ಮ್ ಖಂಡಿತ. ಹ್ಮ್ ಹ್ಮ್ ಹ್ಮ್
ಅಂತರ ಬೆಳೆಯಾಗಿ ಒಂದು ಎರಡು ಎಕರೆ ಮಾಡಿದ್ರು ಕೂಡ ನೀವು ವರ್ಷ ಕೊಟ್ಟು ಬೆಳೆದು ಮತ್ತೊಬ್ಬರಿಗೆ ಕೊಡೋಷ್ಟು ಬೆಳಿಬೋದು, ಅಷ್ಟು ಚೆನ್ನಾಗಿ ಫಸಲು ಬರುತ್ತೆ.
ಬೆಳೆ ಹ್ಮ್ ಹ್ಮ್
ಅದನ್ನು ರಾಶಿ ಮಾಡೋದಂತ ಕರಿತೀವಿ ನಾವು.
ಜಾಸ್ತಿ ಮಾಡೋದು. ಹ್ಮ್
ಅದನ್ನು ಯಾವ ಥರ ಮಾಡೋದು ಸ್ವಲ್ಪ ಕಷ್ಟ ಇದೆ.
ಹ್ಮ್
ಹಳೆ ಮಷಿನ್ಗಳಲ್ಲಿ ಹಾಕಿ ನಾವು ರಾಶಿ ಮಾಡಿದರೆ ಸೂಕ್ತವಾದ ನಮ್ಮ ನವಣೆಯನ್ನು ಸಂಗ್ರಹ ಮಾಡಿ ರೈತರಿಗೆ, ಜನರಿಗೆ ಕೊಡ್ಬೋದು.
ಹ್ಮ್ ಹ್ಮ್ ಧನ್ಯವಾದಗಳು ಸರ್, ಇಷ್ಟೊತ್ತು ನೀವು ನಮ್ಮ ಸಿರಿಧಾನ್ಯದ ಬಗ್ಗೆ, ನಿಮ್ಮ ಉಪಕರಣ, ರೈತರ ಉಪಕರಣಗಳ ಬಗ್ಗೆ ಮಾತಾಡಿದ್ದೀರಿ.
ಹಾಂ ಹಾಂ
ತುಂಬ ಹೃದಯದ ಧನ್ಯವಾದ ನಿಮಗೆ.
ಯಾಕಂದರೆ ಮೊದಲಿಗೆ ಸೈಕಲ್ ರೆಂಟೆ ಹೊಡೆಯೋದು ಭಾಳ ಕಷ್ಟ. ಯಾಕಂದರೆ ಈಗ ನಾವು ಸೈಕಲ್ ಕಲಿತಾ ಇರ್ತೀವಿ, ಕೆಳಗಡೆ ಬಿದ್ದು ಬಿಡ್ತೀವಿ. ನಾವು ಮುಂದೆ ನೋಡಿಕೊಂಡು ನಾವು ಕಲಿತರೆ ಅದು ಬ್ಯಾಲೆನ್ಸ್ ಹತ್ತಿದ್ರೆ ಗೊತ್ತಾಗುತ್ತೆ.
ಹ್ಮ್
ಆ ಸೈಕಲ್ ರೆಂಟೆದು ಸ್ಟ್ರೇಟ್ ಆಗಿ ಹೊಂಟಿದೆ ಇಲ್ಲ ನೋಡಿಕೊಂಡು ನಾವು ಈ ಕಡೆ ನೋಡ್ಕೊಂಡು ಹೋದರೆ ಹೋಗಲ್ಲ ಮುಂದ್ಗಡೆ.
ಹ್ಮ್
ಸ್ಟೇಟ್ನು ಬೆಳೆ ಹರಿಲಿ ಕಟ್ ಆಗಲಿ ಏನಾಗಲಿ ಒಂದ್ಸಲ ಹೋಗಿ ಬಂದರೆ ಅದು ರೂಢಿ ಆಗುತ್ತೆ.
ಹ್ಮ್
ಎರಡನೇ ದಿನಕ್ಕೆ ನಮಗೆ ರೂಢಿ ಆದರೆ ದಿನಕ್ಕೆ ಒಂದು ಒಂದು ಎಕರೆ ಅರ್ಧ ಎಕರೆ ನಾವು ಹಾಂ ಸೈಕಲ್ ಹಾಂ ಮಾಡೋರಿದ್ರೆ ಹಾಂ ಅದು ಮಾಡ್ಕೋಬೋದು.
ಸೈಕಲಲ್ಲೇ ಮಾಡ್ಬೋದು ಸರ್ ಇದು? ಅಂದ್ರೆ ಹೊಸದಾಗಿ ಯಾರಾದ್ರೂ ಯುವಕರು ನಿಮಗೆ ಮಾಡ್ತಾರೆ ಅನ್ನಂಗಿದ್ರೆ ಈ ತರ ಮಾಡ್ಬೋದು ಅಂತೀರ? ಹ್ಮ್
ನಿಮಗೆ ಎಂಟುನೂರಿಂದ ಒಂಬತ್ತು ನೂರಿಗೆ ನಿಮಗೆ ಸೈಕಲ್ ರೆಂಟೆ ಸಿಗುತ್ತೆ.
ಹ್ಮ್
ಕೃಷಿ ರೈತ ಸಂಪರ್ಕ ಕೇಂದ್ರ, ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಿಮ್ಗೆ ಸಿಗುತ್ತೆ.
ಹ್ಮ್
ಬೇಡಂದರೆ ಹೊರಗಡೆ ಕೂಡ ನಿಮಗೆ ಯಾವ ರೆಂಟೆ ಮತ್ತು ಬಿತ್ತನೆ ಕೂರಿಗಳನ್ನು ಮಾಡುವಂಥ ಕೇಂದ್ರದಲ್ಲಿ ಅವು ನಿಮಗೆ ಮಾಡಿಟ್ಟಿರ್ತಾರೆ.
ಹ್ಮ್ ನೀರಾವರಿ ಇಲ್ದೇನೂ ಸಹ ನಾವು ಈ ತರ ಬೆಳೆಯನ್ನ ಬೆಳ್ಕೋಬಹುದು.
ಹಾಂ ಮಾಡ್ಬೋದು ಹಾಂ ಮಾಡ್ಬೋದು.
ಹ್ಮ್
ಇದು ಕೂಡ ಇದು ಅಗಳೆ ತೋರಿಸಿದಲ್ಲ, ಇದು ಸಾಕಷ್ಟು ಮಳೆ ಬಂದ ನಂತರ ಸಣ್ಣ ಕಳೆಗಳನ್ನು ಕೀಳಕ್ಕೆ ಬಹಳ ಫಾಸ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಮಡಿಗಳಂತ ಕರಿತೀವಿ, ಸಣ್ಣ ಸಸಿಗಳು ಕ ತರಕಾರಿ ಮಾಡಿದಾಗ ಕಳೆ ತೆಗಿಲಿಕ್ಕೆ ಬಹಳಷ್ಟು ಸಹಕಾರಿ ಆಗುತ್ತೆ.
ಹ್ಮ್
ಆರು ಜನ ಕೆಲಸನ ಒಬ್ಬರೇ ಮಾಡ್ಬೋದು.
ಮಾಡಿ ಹ್ಮ್
ಒಬ್ಬಂಟಿ ರೈತರಿದ್ದವ್ರು ಇಂತೆಲ್ಲ ಮಾಡ್ಕೋಬೇಕಾಗತ್ತೆ ನಾವು.
ಬಳಸ್ಬೋದು. ಹ್ಮ್
ಇಂಥವೆಲ್ಲ ಭಾಳ ಕೃಷಿಯಲ್ಲಿ ಖುಷಿ ಇದೆ, ಸ್ವಲ್ಪ ಕಷ್ಟನೂ ಇದೆ.
ಹ್ಮ್
ಧೈರ್ಯದಿಂದ ಸಾಗಿದರೆ ಯಶಸ್ಸು ಇದೆ ಅಂತ ಹೇಳ್ತೀನಿ.
ಹ್ಮ್ ಹೌದು, ಒಳ್ಳೆ ಮಾತನ್ನ ಹೇಳಿದ್ರಿ ಸರ್.
ಯಾರಾದರೂ ಹೊಸದಾಗಿ ಯಾರಾದರೂ ಯುವಕರಿದ್ದರೆ, ಕೃಷಿ ಬಗ್ಗೆ ಬರ್ತಾ ಇದ್ರೆ ದಯವಿಟ್ಟು ಬನ್ನಿ, ಧೈರ್ಯವಾಗಿ ಬನ್ನಿ.
ಹ್ಮ್ ಹ್ಮ್
ಒಂದು ಎರಡು ಸಲ ನಷ್ಟ ಆದರೂ ಆಗ್ಬೋದು. ಕೃಷಿ ಎಲ್ಲ ಕಲಿಸುತ್ತೆ, ನೆಮ್ಮದಿ ಕಲಿಸುತ್ತೆ, ಆರೋಗ್ಯ ಕೊಡುತ್ತೆ.
ಹ್ಮ್
ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೆ ಆರೋಗ್ಯ ಕೊಡುತ್ತೆ. ನಿಮ್ಮ ಕೃಷಿ ಭೂಮಿಯಲ್ಲಿ ಬರಗಾಲದಿಂದ ತಿರುಗಾಡಿ, ನಿಮಗೆಲ್ಲ ಆರೋಗ್ಯ ವೃದ್ಧಿ ಆಗುತ್ತೆ. ಇಷ್ಟೇ ಹೇಳಬಲ್ಲೆ ಅಷ್ಟೇ.
ಹ್ಮ್.
ಯಾಕಂದ್ರೆ ಈಗೆಲ್ಲ ನಾವು ಸಂಪರ್ಕ ಕಳ್ಕೊಂಡು ಬಿಟ್ಟಿದ್ವಿ. ಯಾವಾಗ ಈ ಮಣ್ಣಿನ ಸಂಪರ್ಕ ಮತ್ತು ಜಲದ ಸಂಪರ್ಕ, ಈ ಮಳೆ ಹನಿಯ ನೀರಿನ ಬಿಸಿಲಿನ ತಾಪವನ್ನು ನಾವು ಯಾವಾಗ ಅವಾಯ್ಡ್ ಮಾಡಿಬಿಟ್ಟಿದ್ವಿ, ನಮಗೆಲ್ಲ ನೂರೆಂಟು ಕಾಯಿಲೆಗಳು ಬರ್ತಾ ಇದೆ. ಆ ಮಣ್ಣಿನ ಸ್ಪರ್ಶದ ಒಂದು ಫೀಲ್ ಅನ್ನೋದು ಕರಿತೀವಲ್ಲ, ಆ ಅನುಭವ ಗೊತ್ತಿಲ್ಲ. ಕೆಸರಿನ ಫೀಲಿಂಗ್ ನಮ್ಗೆ ಗೊತ್ತಿಲ್ಲ. ಕೆಸರಲ್ಲಿ ಇವತ್ತು ಕಾಲು ಯಾರೂ ಇಡ್ತಾ ಇಲ್ಲ. ಒಳ್ಳೆ ಮಣ್ಣಿನಲ್ಲಿ ನಾವು ಕಾಲಿಟ್ರೆ ನಮ್ಮಲ್ಲಿರುವಂಥ ಹೀಟ್ ಇರ್ಬೋದು ಅಥವಾ ಇನ್ನೊಂದು ಯಾವುದಾದ್ರು ರೋಗ ಬರಲಿಕ್ಕೆ ನಮ್ಮ ದೇಹ ಶಕ್ತಿ ಅದು ಗಟ್ಟಿತನ ಆಗುತ್ತೆ.
ಹೌದು, ನಿಜ ನಿಜ ಸರ್. ಹ್ಮ್
ಮಳೆ ಹನಿಗೆ ನೋಡಿ ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ.
ಹ್ಮ್
ನಾವು ಮಳೆ ಹನಿಗೆ ತೋರಿಸ್ಲಿಕ್ಕೆ ತಯಾರಿಲ್ಲ.
ಹ್ಮ್
ರೇನ್ಕೋಟು ಛತ್ರಿಗಳನ್ನ ಹಿಡ್ಕೊಂಡು ಬಿಡ್ತೀವಿ. ಸ್ವಲ್ಪ ಮಟ್ಟಿಗೆ ತೋರಿಸ್ಕೊಳ್ಳಿ, ನಮ್ದು ಎಷ್ಟು ಶಕ್ತಿ ಇದೆ ಅಷ್ಟು ನಾವು ಮಳೆ ಚಳಿಗೆ ಮೈ ಒಡ್ಕೊಳ್ಬೇಕು. ಅಂದಾಗ ನಾವು ಗಟ್ಟಿತನ ಬಿಡ್ತೀವಿ, ಮಾನಸಿಕವಾಗಿ ಆರೋಗ್ಯವಾಗಿ ನಾವು ದೃಢ ಇರ್ತೀವಿ ಅಂತ ಹೇಳ್ತಾ ಇನ್ನು ಮತ್ತೆ ಸಿಗೋಣ.
ಹ್ಮ್. ಕೃಷಿಯಿಂದ ಖುಷಿ ಅನ್ನೋ ಮಾತನ್ನು ಹೇಳ್ತಾ ನಿಡೋಣಿ ಸರ್, ಅಂದ್ರೆ ಶಿವಾನಂದ್ ಸರ್ ಇಷ್ಟೊತ್ತು ಕೃಷಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನ ತಮ್ಮ ತಾವೇ ಕಂಡು ಹಿಡಿದಂತ ಉಪಕರಣದ ಬಗ್ಗೆ ಹೇಳಿದ್ರು. ತುಂಬ ಹೃದಯದ ಧನ್ಯವಾದ ಸರ್ ನಿಮಗೆ.
ಧನ್ಯವಾದಗಳು, ಮತ್ತೆ ಸಿಗೋಣ.
ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕಡಲೆಕಾಳುಗಳನ್ನು. ನೋಡಿ, ನಾಟಿ ಕಾಳುಗಳು. ಕಡಲೆಕಾಳಲ್ಲಿ ಎರಡು ರೀತಿಯಾದಿರುತ್ತೆ, ಕಾಬೂಲ್ ಕಡಲೆ ಮತ್ತು ಇದು ನಾಟಿ ಕಡಲೆ. ಈ ನಾಟಿ ಕಡಲೆಕಾಳನ್ನು ಕಪ್ಪು ಮಣ್ಣಿನ ಭೂಮಿಯಲ್ಲಿ ಶಿವಾನಂದ್ ಸರ್ ಅವರು ಬೆಳೆದಿದ್ದಾರೆ. ಅವರ ಬೆವರಿನ ಒಂದು ಫಲ ಇದು. ನೋಡಿ, ಇದನ್ನು ಕಡಲೆಕಾಳು ಅಂತ ಹೇಳಿ ಕರೀತಾರೆ, ನಾಟಿ ಕಾಳು. ಇದನ್ನು ನಮಗಾಗಿ ಪ್ರೀತಿಯಿಂದ ಕೊಟ್ಟರು ನಿಡೋಣಿ ಸರ್ ಅವರು. ಅದನ್ನು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಹೀಗೆ ಕಡಲೆಬೇಳೆ ಈ ಪ್ರಮಾಣದಲ್ಲಿರುತ್ತೆ. ಕಾಳುಗಳು ಪುಟ್ಟ ಪುಟ್ಟ ಗಾತ್ರದಲ್ಲಿರುತ್ತೆ. ಇದನ್ನು ನಾಟಿ ಕಾಳುಗಳು ಅಂತ ಹೇಳಿ ಕರೀತಾರೆ. ಚಂದದ ಕಾಳು, ಬಹಳ ರುಚಿಯಾಗಿದೆ ಇದು. ನಮಸ್ಕಾರ.